ಮೈಸೂರು ಅಂದರೆ ತಟ್ಟಂತ ನೆನಪಾಗೋದೇ ಮೈಸೂರು ಅರಮನೆ ಹಾಗೂ ಮೈಸೂರಿನಲ್ಲಿರುವ ಪಾರಂಪರಿಕ ಕಟ್ಟಡಗಳು. ಈ ನಿಟ್ಟಿನಲ್ಲಿ ಮೈಸೂರು ರೈಲ್ವೆ ಇಲಾಖೆ ವಿಭಾಗ ಏನಿದೆ, ಮೈಸೂರು ಹಾಗೂ ಮಾನಂದವಾಡಿ ರಸ್ತೆಯಲ್ಲಿರುವ ಮೈಸೂರು ಕೇಂದ್ರೀಯ ರೈಲ್ವೆ ಕಾರ್ಯಾಗಾರದಲ್ಲಿ ಪಾರಂಪರಿಕತೆಯನ್ನು ಉಳಿಸ್ಕೊಂಡು ಹೋಗುವ ಸಲುವಾಗಿ ಪಾರಂಪರಿಕವಾದಂತಹ ಒಂದು ಹಿಂದಿನ ಕಾಲದ ಉಗಿಬಂಡಿಯನ್ನು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಡಲಾಗಿದೆ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇದೇ ಆ ಒಂದು ಉಗಿಬಂಡಿ. ಈ ಉಗಿಬಂಡಿ ನಿರ್ಮಾಣ ಆಗಿರುವಂಥದ್ದು 1923ರಲ್ಲಿ. ಅಂದರೆ ಈ ಒಂದು ಉಗಿಬಂಡಿ ಏನಿದೆ ಇದನ್ನು ನಿರ್ಮಾಣ ಆಗಿರುವಂಥದ್ದು ದೂರದ ಲಂಡನ್ನಲ್ಲಿ. 1923ರಿಂದ 1983ರವರೆಗೂ ಈ ಉಗಿಬಂಡಿ ರೈಲ್ವೆ ಇಲಾಖೆಯನ್ನು ಸೇವೆ ಸಲ್ಲಿಸ್ತಾ ಇತ್ತು. ತದನಂತರ ಇದನ್ನು ಮೈಸೂರಿನ ಕೇಂದ್ರೀಯ ಕಾರ್ಯಾಗಾರ ಇದೆ ಅಲ್ಲಿಗೆ ತಂದು ನಿಲ್ಲಿಸಲಾಗಿತ್ತು. ಕಳೆದ ಒಂದು ವರ್ಷದಿಂದ ಕೂಡ ಈ ರೈಲ್ವೆ ಇಲಾಖೆ ಈ ಒಂದು ಉಗಿಬಂಡಿ ಏನಿದೆ ಇದಕ್ಕೆ ಕಾಯಕಲ್ಪ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿ ಇದಕ್ಕೆ ಮತ್ತೆ ಮರುವಿನ್ಯಾಸ ಮಾಡಿ ಈಗಿನ ಒಂದು ಸುಸ್ಥಿತಿಯಲ್ಲಿ ತಂದು ನಿಲ್ಲಿಸಲಾಗಿದೆ. ಈ ಒಂದು ಉಗಿಬಂಡಿಯ ವಿಶೇಷತೆ ಏನಂದರೆ, ಮೈಸೂರಿಗರಿಗೆ ಪ್ರತಿ ಒಂದು ಗಂಟೆಗೊಂದು ಒಂದು ಬಾರಿ ರೈಲ್ವೆ ಶಬ್ದವನ್ನು ಕೂಡ, ಅಂದರೆ ಹಾರ್ನ್ ಅಂತ ಏನು ಹೇಳ್ತೀವಿ, ಆ ಒಂದು ಶಬ್ದವನ್ನು ಕೂಡ ಈ ರೈಲು ಮುಖಾಂತರ ಕೇಳಿಸ್ಕೋಬೋದಾಗಿದೆ. ಜೊತೆಗೆ ಸ್ಟೀಮ್ ಇಂಜಿನ್ ಆಗಿರೋದ್ರಿಂದ ಗಂಟೆಗೆ 4 ಬಾರಿಯಂತೆ ಈ ಒಂದು ಏನು ಕೊಳವೆ ಏನಿದೆ, ಹೊಗೆ ಸೂಸುವ ಕೊಳವೆ, ಆ ಕೊಳವೆ ಮೂಲಕ ಹೊಗೆಯನ್ನು ಬರುವಂತಹ, ಅಂದರೆ ಕೃತಕವಾಗಿ ಹೊಗೆಯನ್ನು ಸೃಷ್ಟಿಸುವ ಕೆಲಸವನ್ನು ರೈಲ್ವೆ ಇಲಾಖೆ ಮಾಡಲಾಗಿದೆ. ಈ ಒಂದು ಹೊಗೆಯಿಂದ ಯಾವುದೇ ರೀತಿಯ ಹಾನಿಕಾರಕ ವಸ್ತುಗಳು ಮಾಲಿನ್ಯ ಪರಿಸರಕ್ಕೆ ಸೇರೋದಿಲ್ಲ ಅನ್ನೋದು ಈ ರೈಲ್ವೆ ಇಲಾಖೆ ಈಗಾಗಲೇ ಸ್ಪಷ್ಟನೆ ಮಾಡಲಾಗಿದೆ. ಜೊತೆಗೆ ಈ ಒಂದು ಹಳೆ ಕಾಲದ ಉಗಿಬಂಡಿ ಏನಿದೆ ಇದರ ಹಿನ್ನೆಲೆಯನ್ನು ಗಮನಿಸೋದಾದರೆ ಈಗಾಗಲೇ 1923ರಲ್ಲಿ ನಿರ್ಮಾಣ ಆಗಿತ್ತು. ಹಾಗೆ ಈ ಒಂದು ರೈಲ್ವೆ ಉಗಿಬಂಡಿಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಮೈಸೂರಿಗರಿಗೆ ಒಂದು ಸದಾವಕಾಶ. ಈಗ ದೃಶ್ಯದಲ್ಲಿ ಕೂಡ ನೋಡ್ಬೋದು, ನಮ್ಮ ಕ್ಯಾಮ್ರಾ ಪರ್ಸನ್ ರವಿ ಅವರು ನಿಮಗೆ ಪ್ಯಾನ್ ಮಾಡಿ ತೋರಿಸ್ತಾರೆ. ನಾ ಆಗಲೇ ಹೇಳಿದ್ದು ವ್ಯತ್ಯಾಸ ಇದೆ. ಅದು ಕಳೆದ ಬಾರಿ ಏನು ಈ ಒಂದು ಹೊಗೆ ಸೂಸುವ ಕೊಳವೆಯಿಂದ ಈ ರೀತಿಯಾದಂತಹ ಕೃತಕ ಹೊಗೆಯನ್ನು ಸೃಷ್ಟಿ ಮಾಡಲಾಗಿದೆ. ಪ್ರತಿ ಗಂಟೆಗೆ 4 ಬಾರಿ ಈ ರೀತಿಯ ಒಂದು ಕೃತಕವಾಗಿ ಹೊಗೆ ಬರುವಂಥ ಕೆಲಸವನ್ನು ರೈಲ್ವೆ ಇಲಾಖೆ ಮಾಡಿರುವಂಥದ್ದು. ಇನ್ನು ಒಳಭಾಗದಲ್ಲಿ ಕೂಡ ನೋಡೋದಾದರೆ ಹಿಂದಿನ ಕಾಲದಲ್ಲಿದ್ದಂತಹ ಕಲ್ಲಿದ್ದಲಿನಿಂದ ಈ ಒಂದು ಉಗಿಬಂಡಿ ಚಾಲನೆ ಆಗ್ತಾ ಇತ್ತು. ಜೊತೆಗೆ ಏನು ಈಗ ಮೀಟರ್ ಗೇಜ್ ಇದೆ, ಆ ಹಿಂದಿನ ಕಾಲದಲ್ಲಿ ನ್ಯಾರೋ ಗೇಜು ಅಂದರೆ ಮೀಟರ್ ಗೇಜ್ಗಿಂತ ಚಿಕ್ಕದಾದ ಹಳಿಯಲ್ಲಿ ಈ ಒಂದು ಉಗಿಬಂಡಿ ಬೆಂಗಳೂರು ಹಾಗೂ ಬಂಗಾರಪೇಟೆ ನಡುವೆ ಸಂಚರಿಸ್ತಾ ಇತ್ತು. ಬರೋಬ್ಬರಿ 68 ವರ್ಷಗಳ ಕಾಲ ಈ ಒಂದು ಉಗಿಬಂಡಿ ಏನಿದೆ ಅದು ರೈಲ್ವೆ ಇಲಾಖೆಗೆ ಸೇವೆ ಸಲ್ಲಿಸ್ತಾ ಇತ್ತು. ಜೊತೆಗೆ 1983ರಲ್ಲಿ ಈ ಒಂದು ಸ್ಟೀಮ್ ಇಂಜಿನ್ ಏನಿದೆ ಇದಕ್ಕೆ ಸೇವೆಯಿಂದ ವಿಮುಕ್ತಿಗೊಳಿಸಿ ಈಗ ಸದ್ಯಕ್ಕೆ ಮೈಸೂರಿನ ಕೇಂದ್ರೀಯ ಕಾರ್ಯಾಗಾರದಲ್ಲಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಇಡಲಾಗಿದೆ. ಇನ್ನು ಮುಂಭಾಗದಲ್ಲಿ ಕೂಡ ನೀವು ನೋಡ್ಬೋದು, ಏನು ಆಗಿನ ಕಾಲದಲ್ಲಿ ರಾತ್ರಿ ಸಂಚಾರ ವೇಳೆಯಲ್ಲಿ ಒಂದು ಲೈಟ್ ವ್ಯವಸ್ಥೆ ಏನಿತ್ತು ಈ ಇಂಜಿನ್ಗೆ, ಆಗಿನ ಕಾಲದಂತೆ ಇದ್ದಂತಹ ವ್ಯವಸ್ಥೆಯನ್ನೇ ಕೂಡ ಮರುನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಹಿಂದಿನ ಕಾಲದ ಒಂದು ಗತವೈಭವ ಏನಿದೆ, ರೈಲ್ವೆ ಇಲಾಖೆಯ ಗತವೈಭವ, ಅದನ್ನು ಪುನಃ ನೆನಪು ಮಾಡೋ ಕೆಲಸಕ್ಕೆ ರೈಲ್ವೆ ಇಲಾಖೆ ಮುಂದಾಗಿದೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಸಾರ್ವಜನಿಕರು ನೋಡ್ಬೋದು, ಈ ಒಂದು ಸ್ಟೀಮ್ ಇಂಜಿನ್ ಮುಂದೆ ನಿಂತ್ಕೊಂಡು ಸೆಲ್ಫಿ ತಗೊಳ್ಳುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಈ ಒಂದು ಏನು ಕೇಂದ್ರೀಯ ಕಾರ್ಯಾಗಾರ ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಓಡಾಡುವ ವಾಹನ ಸವಾರರು ಕೂಡ ಕುತೂಹಲದಿಂದ ನಿಂತ್ಕೊಂಡು ಈ ಒಂದು ರೈಲ್ವೆ ಇಂಜಿನನ್ನು ವೀಕ್ಷಣೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ರೈಲ್ವೆ ಇಂಜಿನ್ನ ಬಗ್ಗೆ ಮಾಹಿತಿಯನ್ನು ಕೂಡ ತಿಳಿದುಕೊಂಡು ಹಿಂದಿನ ಕಾಲದಲ್ಲಿ ಯಾವ ರೀತಿ ಒಂದು ಈ ರೈಲುಗಳು ಕಾರ್ಯಾಚರಣೆ ಮಾಡ್ತಾ ಇತ್ತು ಮತ್ತು ಆಗಿನ ಕಾಲದ ಗತವೈಭವ ಹೇಗಿತ್ತು ಅನ್ನೋದನ್ನು ತಿಳಿದುಕೊಂಡು ಸಂತೋಷ ಪಡ್ತಾ ಇದ್ದಾರೆ. ಜೊತೆಗೆ ಇನ್ನು ಒಳಭಾಗದಲ್ಲಿ ಕೂಡ ನೋಡೋದಾದರೆ ರೈಲಿನ ಒಳಾಂಗಣ ವಿನ್ಯಾಸ ಕೂಡ ತುಂಬ ಅಚ್ಚುಕಟ್ಟಾಗಿದೆ. ಆಗಿನ ಕಾಲದಲ್ಲಿದ್ದಂತಹ ಒಂದು ರೈಲ್ವೆ ವ್ಯವಸ್ಥೆಗಳೇನಿದ್ದು ಈಗಲೂ ಅದನ್ನೇ ಕೂಡ ಕಾಪಾಡಿಕೊಂಡು ರೈಲ್ವೆ ಇಲಾಖೆ ಮುಂದಾಗಿರುವಂಥದ್ದು. ಇನ್ನು ಹೊರಭಾಗ ನೋಡಿದ್ದಾಯಿತು. ಈಗೇನು ನೋಡ್ತಾ ಇದ್ದೀರಾ, ಇದು ಈ ಒಂದು ಸ್ಟೀಮ್ ಇಂಜಿನ್ನ ಒಳಭಾಗ. ಆಗಿನ ಕಾಲದಲ್ಲಿ ಇದ್ದಂತಹ ಏನು ಯಂತ್ರಗಳು ಈಗಲೂ ಕೂಡ ಚಾಲ್ತಿಯಲ್ಲಿರುವಂಥದ್ದು. ಬಹುಶಃ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಆಗಿನ ಕಾಲದಲ್ಲಿ ಏನು ವೇಗವನ್ನು ನಿಯಂತ್ರಣ ಮಾಡೋದಿರ್ಬೋದು ಅಥವಾ ಆಕ್ಸಲರೇಷನ್ ಏನಿದೆ ಅದನ್ನು ಜಾಸ್ತಿ ಮಾಡೋದಕ್ಕೆ ಈ ಒಂದು ಯಂತ್ರಗಳ ಮೂಲಕ ಚಲಾಯಿಸಲಾಗ್ತಾ ಇತ್ತು. ಹಾಗೆ ಹಿಂಭಾಗ ಕೂಡ ಇಲ್ಲಿ ಖಾಲಿ ಜಾಗ ಕೂಡ ಇರುವಂಥದ್ದು. ಬಹುಶಃ ಇಲ್ಲಿ ಕಲ್ಲಿದ್ದಲನ್ನು ತುಂಬುವಂತಹ ವ್ಯವಸ್ಥೆ ಇತ್ತು ಅಂತ ಕಾಣುತ್ತೆ. ಇನ್ನು ಇಲ್ಲಿ ಬಲಭಾಗದಲ್ಲಿ ಕೂಡ ನೀವು ನೋಡ್ಬೋದು, ಸ್ಪೀಡೋಮೀಟರ್ ಕೂಡ ಇದೆ. ಅಂದರೆ ಎಷ್ಟು ವೇಗದಲ್ಲಿ ಕೂಡ ಈ ಒಂದು ಉಗಿಬಂಡಿ ಚಲಾವಣೆ ಆಗ್ತಾ ಇತ್ತು ಅನ್ನೋದು ಕೂಡ ಇಲ್ಲಿ ನೋಡ್ಬೋದಾಗಿತ್ತೆ. ಆಗಿನ ಕಾಲದಲ್ಲಿ ಇದ್ದಂತಹ ವ್ಯವಸ್ಥೆಯನ್ನೇ ಈಗಲೂ ಕೂಡ ಒಂದು ಮರುನಿರ್ಮಾಣ ಮಾಡಿ ರೈಲ್ವೆ ಇಲಾಖೆ ಸಾರ್ವಜನಿಕ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇನ್ನು ಈ ರೈಲಿನ ಒಳಭಾಗದಲ್ಲಿ ಕೂಡ ಈ ಒಂದು ವಿದ್ಯುತ್ ಬಲ್ಬ್ ಏನಿದೆ ಈಗಲೂ ಕೂಡ ಒಂದು ಸುಸ್ಥಿತಿಯಲ್ಲೇ ಇದೆ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ರೈಲ್ವೆ ಇಲಾಖೆ ಒಂದು ಕಾಯಕಲ್ಪವನ್ನು ನೀಡಿ ಮೈಸೂರಿಗರಿಗೆ ಒಂದು ಪಾರಂಪರಿಕತೆಯನ್ನು ಉಣಬಡಿಸುವ ಸಲುವಾಗಿ ಈ ಒಂದು ಕಾಯಕಲ್ಪಕ್ಕೆ ಮುಂದಾಗಿರುವಂಥದ್ದು. ಇನ್ನು ಈ ಒಂದು ಸ್ಟೀಮ್ ಇಂಜಿನ್ ಕುರಿತಾಗಿ ರೈಲ್ವೆ ಇಲಾಖೆ ಬರುವಂತಹ ಸಾರ್ವಜನಿಕರಿಗೆ ಈ ಒಂದು ಉಗಿಬಂಡಿಯ ಮಾಹಿತಿ ಲಭ್ಯವಾಗಲಿ ಅನ್ನೋ ಸಲುವಾಗಿ ಹೊರಭಾಗದಲ್ಲಿ, ಅಂದರೆ ಇಲ್ಲಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ನೈಋತ್ಯ ರೈಲ್ವೆ ಕೇಂದ್ರೀಯ ಕಾರ್ಯಾಗಾರ ಮೈಸೂರು ದಕ್ಷಿಣ ವಿಭಾಗ. ಇದು ಈ ಒಂದು ಆವರಣದ ಹೊರಭಾಗದಲ್ಲಿ ಸೆಂಟ್ರಲ್ ವರ್ಕ್ಶಾಪ್ ಮೈಸೂರು ಸೌತ್ ಅನ್ನೋ ಒಂದು ಬೋರ್ಡ್ ಕೂಡ ಹಾಕಲಾಗಿದೆ. ಇಲ್ಲಿ ಈ ಒಂದು ಉಗಿಬಂಡಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ನೀಡಲಾಗಿದೆ. ವಿಶೇಷ ಅಂದರೆ ಮೂರು ಭಾಷೆಯಲ್ಲೂ ಕೂಡ ಮಾಹಿತಿಯನ್ನು ನೀಡಲಾಗಿದೆ. ಕನ್ನಡ, ಇಂಗ್ಲೀಷ್ ಹಾಗೂ ಹಿಂದಿಯಲ್ಲಿ ಈ ಒಂದು ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಗಮನಿಸ್ತಾ ಇರ್ಬೋದು ನೀವು, ಈ ಒಂದು ಉಗಿಬಂಡಿ ಯಾವ ಮಾದರಿಯ ಉಗಿಬಂಡಿ ಹಾಗೂ ಎಷ್ಟನೇ ಇಸ್ವಿಯಲ್ಲಿ ಈ ಒಂದು ಉಗಿಬಂಡಿ ತಯಾರಾಗಿದೆ ಅನ್ನೋದು ಕೂಡ ನೀವು ದೃಷ್ಟಿಯಲ್ಲಿ ಗಮನಿಸ್ತಾ ಇರ್ಬೋದು. ಅಂದಿನ ಕಾಲದಲ್ಲೇ ಇದನ್ನು ಮೈಸೂರು ರಾಜ್ಯ ರೈಲ್ವೆ ಇಲಾಖೆ ಬರೋಬ್ಬರಿ 1,65,865 ರೂಪಾಯಿಗೆ ಹಣವನ್ನು ಕೊಟ್ಟು ಖರೀದಿ ಮಾಡಲಾಗಿತ್ತು ಅನ್ನೋ ವಿಷಯ ಕೂಡ ಇಲ್ಲಿ ಇದೆ ನಿಮಗೆ. ಅಂದರೆ ಈ ಸ್ಟೀಮ್ ಇಂಜಿನ್ನು ಯಾವ ಇಸುವಿಯಿಂದ ಎಲ್ಲಿವರೆಗೂ ಕಾರ್ಯನಿರ್ವಹಣೆ ಮಾಡಲಾಗ್ತಾಯಿತ್ತು ಅನ್ನೋದು ಕೂಡ ನೀವು ನೋಡ್ಬೋದು. ಕೆಳಗಡೆ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ದೃಶ್ಯದಲ್ಲಿ ಕೂಡ. ಬಂಗಾರಪೇಟೆ ನಡುವೆ 6 ನ್ಯಾರೋ ಗೇಜಿನ ಪ್ರಯಾಣಿಕರ ಬೋಗಿಗಳನ್ನು ಕೂಡ ಇದು ಎಳೆಯಲು ಉಪಯೋಗಿಸಲಾಗ್ತಾ ಇತ್ತು ಅನ್ನೋ ಮಾಹಿತಿ ಕೂಡ ನೀಡಲಾಗಿದೆ. ಜೊತೆಗೆ ಇದರ ಎಷ್ಟು ಶಕ್ತಿಶಾಲಿ ಅನ್ನೋದು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಈ ರೈಲ್ವೆ ಸ್ಟೀಮ್ ಇಂಜಿನ್ ಇದೆ, ಇದು ತನ್ನೊಂದಿಗೆ 4.5 ಟನ್ನಷ್ಟು ಕಲ್ಲಿದ್ದಲನ್ನು ಹಾಗೂ 5490 ಲೀಟರ್ನಷ್ಟು ನೀರನ್ನು ಹೊತ್ತೊಯ್ಯುವ ಸಾಮರ್ಥ್ಯವಿರುವಂಥದ್ದು ನಿಜಕ್ಕೂ ವಿಶೇಷ ಅಂತಲೇ ಹೇಳ್ಬೋದು. ಆಗಿನ ಕಾಲದಲ್ಲಿ ಇಷ್ಟೊಂದು ಶಕ್ತಿಶಾಲಿ ಇಂಜಿನ್ನ ನಿರ್ಮಾಣ ಮಾಡಿರೋದು ನಿಜಕ್ಕೂ ಒಂದು ಆಶ್ಚರ್ಯದ ಸಂಗತಿ ಅಂತಲೇ ಹೇಳ್ಬೋದು. ಇದಿಷ್ಟು ಈ ಒಂದು ಪಾರಂಪರಿಕ ಉಗಿಬಂಡೆಯ ವಿಶೇಷತೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, indian TV, Mysuru.